DK Shivakumar ಅವರ ಟೀಮ್ ಇದೆಯಲ್ಲ, DK Shivakumar ಅವರ ಪಟಾಲಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ್ರ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನು ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಏನಿತ್ತು? ಡಿಸಿಎಂ ಡಿಕೆಶಿ ಬೆಂಬಲಿಗರ ವಿರುದ್ಧ ಖರ್ಗೆ ಕೆಂಡಾಮಂಡಲವಾಗಿದ್ದಾರೆ. ಸಿದ್ದರಾಮಯ್ಯ ಬಂದ್ರು, DK Shivakumar ಬಂದ್ರು, ಇಬ್ಬರ ಜೊತೆಗೂ ಮಾತಾಡಿ ಆಗಿತ್ತು. ಈಗ ನೀವೆಲ್ಲರೂ ಕೂಡ ಬಂದಿರೋದ್ರ ಬಗ್ಗೆ ಬೇಸರವನ್ನ ಹೊರಹಾಕಿದ್ದಾರೆ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನ ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಏನಿತ್ತು? ಡಿಸಿಎಂ ಡಿಕೆಶಿ ಬೆಂಬಲಿಗರ ವಿರುದ್ಧ ಖರ್ಗೆ ಕೆಂಡಾಮಂಡಲವಾಗಿದ್ದಾರೆ. ಡಿಕೆಶಿ ಟೀಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ್ರ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನು ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಆದರೂ ಏನಿತ್ತು ಅಂತ ಹೇಳಿ ಕೇಳಿದ್ದಾರೆ. ಇದು ಯಾವ ರೀತಿಯ ಸಂದೇಶ ರವಾನಿಸುತ್ತೆ ಅನ್ನೋದನ್ನ ತಿಳಿದಿದ್ದೀರಾ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಡಿಕೆಶಿ ಟೀಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ್ರ Mallikarjun Kharge. ನಿಮ್ಮ ದೆಹಲಿ ಭೇಟಿಯಿಂದ ತಪ್ಪು ಸಂದೇಶ ಹೋಗ್ತಾ ಇದೆ. ನಾನು ಬೆಂಗಳೂರಿನಲ್ಲೇ ನಿಮಗೆ ಸಿಗ್ತಾ ಇದ್ದೆ. ದಿಲ್ಲಿಗೆ ಬರುವ ಮುನ್ನವೇ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಮಾಧ್ಯಮಗಳಲ್ಲಿ ಪಕ್ಷದ ವಿಚಾರಗಳು ಚರ್ಚೆ ಆಗ್ತಾ ಇದೆ. ದಿಲ್ಲಿಗೆ ಬರುವ ಮುನ್ನ ನನ್ನೊಂದಿಗೆ ನೀವು ಚರ್ಚೆ ಮಾಡಬಹುದಾಗಿತ್ತು. ನೀವೆಲ್ಲ ಹೀಗೆ ದೆಹಲಿಗೆ ಬರುವುದು ಬೇಡ. ಡಿಕೆಶಿ ಆಪ್ತರಿಗೆ Mallikarjun Kharge ಖಡಕ್ಕಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಇದೆ ಎಂಬಂತೆ ಬಿಂಬಿತವಾಗುತ್ತದೆ. ಇದರಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗುತ್ತಿದೆ. ಸದ್ಯಕ್ಕೆ ಶಾಸಕರು ದೆಹಲಿಗೆ ಬರುವಂತ ಪರಿಸ್ಥಿತಿ ಉದ್ಭವ ಆಗಿಲ್ಲ ಅಂತ ಹೇಳಿ Mallikarjun Kharge ಅವರು ಖಡಕ್ಕಾಗೆ ಹೇಳಿದ್ದಾರೆ, ಮುಖ ಮುರ್ದಂಗೆ ಹೇಳಿದ್ದಾರೆ. ಡಿಕೆಶಿ ಮತ್ತೊಂದು ಬಣದ ದಿಲ್ಲಿ ಪರೇಡ್ಗೆ ಖರ್ಗೆ ಬ್ರೇಕ್ ಹಾಕಿದ್ದಾರೆ. ದಿಢೀರನೆ ದೆಹಲಿಗೆ ಬರೋದು ಬೇಡ ಆಗಿತ್ತು ಖರ್ಗೆ ಹೇಳಿರೋದು. ನಾನೇ ಬೆಂಗಳೂರಿನಲ್ಲಿ ಸಿಗ್ತಾ ಇದ್ನಲ್ಲ ನಿಮ್ಗೆ, ಚರ್ಚೆ ಮಾಡಬಹುದಾಗಿತ್ತಲ್ಲ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಜೊತೆ ಚರ್ಚಿಸುವುದಾಗಿ ಖರ್ಗೆ ಭರವಸೆಯನ್ನ ನೀಡಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಜೊತೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ Mallikarjun Kharge, ಎಐಸಿಸಿ ಅಧ್ಯಕ್ಷ Mallikarjun Kharge ಭರವಸೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಬಣ ದಿಲ್ಲಿಗೆ ಬರೋದಿತ್ತಲ್ಲ, ಈ ಪರೇಡ್ ಬಗ್ಗೆ Mallikarjun Kharge ಅವರು ಬೇಸರವನ್ನ ಹೊರಹಾಕಿದ್ದಾರೆ. ನಾನೇ ನಿಮಗೆ ಬೆಂಗಳೂರಿನಲ್ಲಿ ಸಿಗ್ತಾ ಇದ್ದೆ, ಇದು ಏನ್ ಸಂದೇಶ ರವಾನೆ ಆಗುತ್ತೆ ಯೋಚನೆ ಮಾಡಿ. ಕಾಂಗ್ರೆಸ್ನಲ್ಲಿ ಎರಡೆರಡು ಬಣ ಇದೆ ಅನ್ನುವಂತ ಸಂದೇಶ ರವಾನೆ ಆಗೋದಿಲ್ವಾ? ಯಾಕಿಂಗ್ ಮಾಡಿದ್ರಿ? ನಾನು ಖರ್ಗೆ ನಿಮ್ಗೆ ಸಿಗ್ತಾ ಇರ್ಲಿಲ್ವಾ? ನಿಮ್ಗೆ ಬೆಂಗಳೂರಿನಲ್ಲಿ ಮಾತಾಡ್ಬೋದಾಗಿತ್ತಲ್ಲ ಅಂತೇಳಿ ಹೇಳಿದ್ದಾರೆ. ನೀವೇನೀಗ ನಿಮ್ ವಿಚಾರ ಹೇಳಿದ್ದೀರಿ, ಅದನ್ನ ರಾಹುಲ್ ಗಾಂಧಿ ಅವರಿಗೆ ನಾನು ವಿಚಾರ ಮುಟ್ಟಿಸ್ತೀನಿ ಅಂತ ಹೇಳಿ Mallikarjun Kharge ಅವರು ಹೇಳಿದ್ದಾರೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಏನ್ ಅನ್ಕೊಂಡ್ ಹೋದ್ರು ಶಾಸಕರುಗಳು, ಆದ್ರೆ ಹೈಕಮಾಂಡ್ ನಲ್ಲಿ Mallikarjun Kharge ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂಗ್ ಮಾಡಬಾರ್ದಾಗಿತ್ತು ನೀವು ಅಂತ ಹೇಳಿ.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಶಾಸಕರುಗಳು, DK Shivakumar ಅವರ ಬೆಂಬಲಿತ ಶಾಸಕರುಗಳು ಏನ್ ಅಂದುಕೊಂಡು ದೆಹಲಿಗೆ ಹೋದ್ರು, ಬಹುಶಃ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದಾಗ ಕಾಣಿಸ್ತಾ ಇಲ್ಲ. Mallikarjun Kharge ಅವರು ಮುಖ ಮುರಿದಂಗೆ ಹೇಳಿದ್ದಾರೆ, ಯಾಕೆ ಬಂದ್ರಿ ನೀವು ಅಂತ ಹೇಳಿ. ಸದ್ಯ ತಮ್ಮ ಹತ್ರ ಏನ್ ವಿವರ ಇದೆ ಸುರೇಶ್?
ರಂಜಿತ್ ಶರೂರ್, republic Kannada ಬೆಳಗಿನಲ್ಲೂ ಕೂಡ ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಆಗ್ತಿರ್ತಕ್ಕಂಥ ಕುರ್ಚಿಗಾಗಿ ಏನು ಕಚ್ಚಾಟ ಇದೆ, ಇದರ ಕುರಿತಂತೆ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದೆ. ಇದು ಕೂಡ ನಮಗೆ ದೆಹಲಿ ಮೂಲಗಳಿಂದ ಬಂದಿರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ಸದ್ಯ DK Shivakumar ಅವರ ಟೀಮ್ ಏನಿದೆ, ಟೀಮ್ ಈಗ DK Shivakumar ಅವರ ಪರ ಬ್ಯಾಟಿಂಗ್ ಮಾಡಿಕೊಂಡು ದೆಹಲಿಗೆ ಹೋಗಿದ್ರು. ಅಲ್ಲಿ Mallikarjun Kharge ಅವರು ಇದೆಲ್ಲ ಹೈಡ್ರಾಮಾವನ್ನ ನೋಡಿ ಬೇಸರನ್ನು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ಸದ್ಯ ನಮಗಿರುವಂತಹ ಮಾಹಿತಿ. ಯಾಕೆ ಇಷ್ಟರ ಮಟ್ಟಿಗೆ ಹೈಡ್ರಾಮಾ ಮಾಡುವಂತ ಅವಶ್ಯಕತೆ ಏನಿತ್ತು? ಯಾಕೆ ದೆಹಲಿ ಬರುವಂತ ಅಗತ್ಯತೆ ಏನಿತ್ತು? ದೆಹಲಿಗೆ ಬಂದ ತಕ್ಷಣ ಎಲ್ಲವೂ ಬಗೆಹರಿಯುತ್ತಾ? ಯಾಕೆ ಬರುವಂತದ್ದು ಏನು, ಅಂತಹ ಪರಿಸ್ಥಿತಿ ಏನು ಉದ್ಭವ ಆಗಿತ್ತು ಅಂತಕ್ಕಂತಹ ಪ್ರಶ್ನೆಗಳನ್ನ ಮುಂದಿಟ್ಟಿರ್ತಕ್ಕಂಥದ್ದು. ಸದ್ಯ Mallikarjun Kharge ಅವರು ನಿನ್ನೆ DK Shivakumar ಅವರ ಟೀಮ್ ಮಾಡಿರ್ತಕ್ಕಂತಹ ಒಂದು ದೆಹಲಿ ಪ್ರವಾಸ, ದೆಹಲಿ ಪೆರೇಡ್ ಏನಿದೆ, ಇದಕ್ಕೆ ತೀವ್ರವಾದಂತಹ ಬೇಸರವನ್ನು ಹೊರಹಾಕಿದ್ದಾರೆ ಅಂತಕ್ಕಂಥದ್ದು ನಮ್ಗಿರುವಂತಹ ಮಾಹಿತಿ. ನೋಡಿ, ಈ ಮೂಲಕ ನೀವು ಯಾವ ಸಂದೇಶವನ್ನು ಕೊಡೋಕೆ ಹೊರಟಿದ್ದೀರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಸದ್ಯ ಕಾಂಗ್ರೆಸ್ನ ಅಂತಹ ಪರಿಸ್ಥಿತಿ ಉದ್ಭವ ಆಗಿದೆಯಾ? ನೀವಾಗೆ ನೀವೇ ಈ ರೀತಿಯಾಗಿ ಗೊಂದಲ ಸೃಷ್ಟಿಸೋದು, ಈ ರೀತಿಯಾಗಿ ದೆಹಲಿಗೆ ದಿಢೀರ್ ಬರುವಂತದ್ದು ಏನಿದೆ, ಇದೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯವನ್ನು ಎತ್ತಿ ತೋರಿಸುವಂತದ್ದಾಗತ್ತೆ. ಸೊ ಇದಕ್ಕೆ ನೀವಾಗಿ ನೀವೇ ಆಸ್ಪದವನ್ನ ಮಾಡಿಕೊಟ್ಟಿದ್ದೀರಿ. ಸೊ ಇದು ಸರಿಯಲ್ಲ ಅಂತಕ್ಕಂಥ ಸರಿಯಾದ ಕ್ರಮ ಅಲ್ಲ. ಏನೇ ಇದ್ರೂ ಕೂಡ ನಾನೇ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದೀನಿ, ಅದು ತಮಗೂ ಕೂಡ ಮಾಹಿತಿ ಇದೆ, ನಾವು ಬರುವಂತದ್ದು ಇದೆಷ್ಟೆಲ್ಲ ಗೊತ್ತಿದ್ರು ಕೂಡ ದೆಹಲಿಗೆ ಬಂದು ಈ ರೀತಿ ಪೆರೇಡ್ ಮಾಡುವಂತದ್ದು ಏನಿತ್ತು, ದೆಹಲಿಗೆ ಬಂದು ಇಷ್ಟೆಲ್ಲ ಹೈಡ್ರಾಮಾ ಮಾಡುವಂತದ್ದು ಏನಿತ್ತು ಅಂತಕ್ಕಂಥ ಒಂದು ಪ್ರಶ್ನೆ. ಜೊತೆಗೆ ದೆಹಲಿಗೆ ಬರುವುದಕ್ಕೂ ಮುನ್ನವೇ ಸಾಕಷ್ಟು ವಿಚಾರಗಳು, ಸಾಕಷ್ಟು ಸುದ್ದಿಗಳು ಈಗಾಗಲೇ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ಮಾಧ್ಯಮಗಳಿಗೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದೀರಿ. ಈ ರೀತಿ ಓಪನ್ ಸ್ಟೇಟ್ಮೆಂಟ್ ಮಾಡಿಬಿಟ್ಟು ಈ ರೀತಿ ದೆಹಲಿ ಬರುವಂತದ್ದು ಅವಶ್ಯಕತೆ ಏನಿತ್ತು? ಇಲ್ಲೊಬ್ರು ಮಾತಾಡ್ತಾರೆ, ಬೆಂಗಳೂರಲ್ಲಿ ಒಬ್ರು ರಿಯಾಕ್ಟ್ ಮಾಡ್ತಾರೆ, DK ಪರ ಬ್ಯಾಟಿಂಗ್ ಮಾಡ್ತಾರೆ, ಮತ್ತೊಬ್ರು ದೆಹಲಿಗೆ ಬರ್ತೀರಿ. ಈ ರೀತಿಯಾಗಿ ಆಗ್ತಾ ಹೋದ್ರೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂತಹ ಗುಂಪುಗಾರಿಕೆಯನ್ನ ಎತ್ತಿ ತೋರಿಸ್ದಂಗಾಗುತ್ತೆ. ಈ ಮೂಲಕ ಕಾರ್ಯಕರ್ತರಲ್ಲಿ ಯಾವ ಒಂದು ಸಂದೇಶವನ್ನ ನೀವು ರವಾನೆ ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಹೇಳಿ ತೀವ್ರವಾದಂತಹ ಬೇಸರವನ್ನು ಹೊರಹಾಕಿರ್ತಕ್ಕಂಥದ್ದು. ಸದ್ಯ Mallikarjun Kharge ಅವರು ಕೂಡ ಏನು ಮಧ್ಯಾಹ್ನ 3:30ಕ್ಕೆ ದೆಹಲಿಯಿಂದ ಹೊರಟು ಇಲ್ಲಿ ಸುಮಾರು ಒಂದು 7 ಗಂಟೆಗೆ ಸುಮಾರಿಗೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬಂದ ನಂತರ ಮತ್ತೆ dcm dk Shivakumar ಹಾಗೆ ನಿನ್ನೆ DK Suresh ಅವರನ್ನು ಕೂಡ ಕರೆಸಿ ಮಾತಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ನೋಡಿ, ಇಷ್ಟು ಇವತ್ತಿನ ನಿನ್ನೆ ಆದಂತಹ ದಿಢೀರ್ ಬೆಳವಣಿಗೆ ಏನಿದೆ, ಆ ದಿಢೀರ್ ಬೆಳವಣಿಗೆ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಕಂಪನವನ್ನು ಶುರು ಮಾಡಿರ್ತಕ್ಕಂಥದ್ದು. ನೋಡಿ, ಆ ಕಡೆ DK Shivakumar ಅವರ ಟೀಮ್ ದೆಹಲಿಗೆ ಪ್ರಯಾಣ ಬೆಳೆಸ್ತಿದ್ದಂಗೆ ಈ ಕಡೆ ಮತ್ತೊಂದು team Satish Jarkiholi and team ಏನಿದೆ ಅವರೆಲ್ಲರೂ ಕೂಡ ಡಿನ್ನರ್ ಮೀಟಿಂಗ್ ಅನ್ನು ಸೇರಿದ್ರು. ಒಟ್ಟಾರೆಯಾಗಿ ಈ ಒಂದು ತಂತ್ರಗಾರಿಕೆ ಮತ್ತೆ ಪ್ರತಿತಂತ್ರಗಾರಿಕೆ ಏನಿದೆ ಇವೆರಡೂ ಕೂಡ ಸದ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಒಡಕನ್ನ, ದೊಡ್ಡ ಮಟ್ಟದ ಕಂದಕ ಇರೋದನ್ನ ಸಾಬೀತು ಮಾಡ್ತಾ ಇದೆ. ಅದು ಬಹಳ ಸ್ಪಷ್ಟವಾಗಿ ಹೋಗ್ತಾ ಇದೆ. ಸದ್ಯ ಇರತಕ್ಕಂಥದ್ದು ಈಗ ಕುರ್ಚಿಗಾಗಿ, ಈ ಕುರ್ಚಿ ಯಾವಾಗ ನಮಗೆ ಬಿಟ್ಕೊಡ್ತಾರೆ ಅಂತಕ್ಕಂತಹ DCM DK Shivakumar ಅವರ ಒಂದು ಪಟ್ಟು ಏನಿದೆ, ಆ ಪಟ್ಟನ್ನು ಮತ್ತಷ್ಟು ಬಿಗಿಯಾಗಿ ಗೊಳಿಸ್ತಾರೆ ಅಂತಕ್ಕಂಥದ್ದು ಈಗಿರ್ತಕ್ಕಂತಹ ಕುತೂಹಲ. ಸದ್ಯ Mallikarjun Kharge ಅವರ ಅಖಾಡಕ್ಕೂ ಕೂಡ ಈ ಒಂದೆಲ್ಲ ಹೈಡ್ರಾಮಾಗಳಿಗೆ ಬ್ರೇಕ್ ಹಾಕೋದಕ್ಕೆ Mallikarjun Kharge ಅವರೇ ಖುದ್ದು ಇವತ್ತು ಅಖಾಡಕ್ಕೆ ಇಳಿದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕೆಂತಂದ್ರೆ ಈಗಾಗಲೇ ಒಂದು ಸುತ್ತಿನ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಸೊ ಈ ಮೂಲಕ ದೆಹಲಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳಿಗೂ ಕೂಡ ಬ್ರೇಕ್ ಹಾಕಿರ್ತಕ್ಕಂಥದ್ದು. ಜೊತೆ
ಸುರೇಶ್, ನಿಮ್ಮನ್ನ ಮತ್ತೆ ಮಾತಾಡಿಸ್ತೀನಿ. ಸುರೇಶ್, ಜಸ್ಟ್ ಹೋಲ್ಡ್ ಸುರೇಶ್, ಹಾಗೆ ಸಂಪರ್ಕದಲ್ಲಿರಿ, ನಿಮ್ಮನ್ನ ಮತ್ತೆ DK Shivakumar ಅವರ ಟೀಮ್ ಇದೆಯಲ್ಲ, DK Shivakumar ಅವರ ಪಟಾಲಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನು ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಏನಿತ್ತು? ಡಿಸಿಎಂ ಡಿಕೆಶಿ ಬೆಂಬಲಿಗರ ವಿರುದ್ಧ ಖರ್ಗೆ ಕೆಂಡಾಮಂಡಲವಾಗಿದ್ದಾರೆ. ಸಿದ್ದರಾಮಯ್ಯ ಬಂದ್ರು, DK Shivakumar ಬಂದ್ರು, ಇಬ್ಬರ ಜೊತೆಗೂ ಮಾತಾಡಿ ಆಗಿತ್ತು. ಈಗ ನೀವೆಲ್ಲರೂ ಕೂಡ ಬಂದಿರೋದ್ರ ಬಗ್ಗೆ ಬೇಸರವನ್ನ ಹೊರಹಾಕಿದ್ದಾರೆ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನ ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಏನಿತ್ತು? ಡಿಸಿಎಂ ಡಿಕೆಶಿ ಬೆಂಬಲಿಗರ ವಿರುದ್ಧ ಖರ್ಗೆ ಕೆಂಡಾಮಂಡಲವಾಗಿದ್ದಾರೆ. ಡಿಕೆಶಿ ಟೀಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ್ರ Mallikarjun Kharge. ದೆಹಲಿಗೆ ಬಂದ ಡಿಕೆಶಿ ಆಪ್ತರ ವಿರುದ್ಧ ಖರ್ಗೆ ಬೇಸರವನ್ನ ಹೊರಹಾಕಿದ್ದಾರೆ. ನೀವು ದಿಢೀರ್ ದೆಹಲಿಗೆ ಬರುವ ಅವಶ್ಯಕತೆ ಆದರೂ ಏನಿತ್ತು ಅಂತ ಹೇಳಿ ಕೇಳಿದ್ದಾರೆ. ಇದು ಯಾವ ರೀತಿಯ ಸಂದೇಶ ರವಾನಿಸುತ್ತೆ ಅನ್ನೋದನ್ನ ತಿಳಿದಿದ್ದೀರಾ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಡಿಕೆಶಿ ಟೀಂ ದೆಹಲಿ ಯಾತ್ರೆಗೆ ಅಸಮಾಧಾನಗೊಂಡ್ರ Mallikarjun Kharge. ನಿಮ್ಮ ದೆಹಲಿ ಭೇಟಿಯಿಂದ ತಪ್ಪು ಸಂದೇಶ ಹೋಗ್ತಾ ಇದೆ. ನಾನು ಬೆಂಗಳೂರಿನಲ್ಲೇ ನಿಮಗೆ ಸಿಗ್ತಾ ಇದ್ದೆ. ದಿಲ್ಲಿಗೆ ಬರುವ ಮುನ್ನವೇ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಮಾಧ್ಯಮಗಳಲ್ಲಿ ಪಕ್ಷದ ವಿಚಾರಗಳು ಚರ್ಚೆ ಆಗ್ತಾ ಇದೆ. ದಿಲ್ಲಿಗೆ ಬರುವ ಮುನ್ನ ನನ್ನೊಂದಿಗೆ ನೀವು ಚರ್ಚೆ ಮಾಡಬಹುದಾಗಿತ್ತು. ನೀವೆಲ್ಲ ಹೀಗೆ ದೆಹಲಿಗೆ ಬರುವುದು ಬೇಡ. ಡಿಕೆಶಿ ಆಪ್ತರಿಗೆ Mallikarjun Kharge ಖಡಕ್ಕಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಇದೆ ಎಂಬಂತೆ ಬಿಂಬಿತವಾಗುತ್ತದೆ. ಇದರಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗುತ್ತಿದೆ. ಸದ್ಯಕ್ಕೆ ಶಾಸಕರು ದೆಹಲಿಗೆ ಬರುವಂತ ಪರಿಸ್ಥಿತಿ ಉದ್ಭವ ಆಗಿಲ್ಲ ಅಂತ ಹೇಳಿ Mallikarjun Kharge ಅವರು ಖಡಕ್ಕಾಗೆ ಹೇಳಿದ್ದಾರೆ, ಮುಖ ಮುರ್ದಂಗೆ ಹೇಳಿದ್ದಾರೆ. ಡಿಕೆಶಿ ಮತ್ತೊಂದು ಬಣದ ದಿಲ್ಲಿ ಪರೇಡ್ಗೆ ಖರ್ಗೆ ಬ್ರೇಕ್ ಹಾಕಿದ್ದಾರೆ. ದಿಢೀರನೆ ದೆಹಲಿಗೆ ಬರೋದು ಬೇಡ ಆಗಿತ್ತು ಖರ್ಗೆ ಹೇಳಿರೋದು. ನಾನೇ ಬೆಂಗಳೂರಿನಲ್ಲಿ ಸಿಗ್ತಾ ಇದ್ನಲ್ಲ ನಿಮ್ಗೆ, ಚರ್ಚೆ ಮಾಡಬಹುದಾಗಿತ್ತಲ್ಲ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಜೊತೆ ಚರ್ಚಿಸುವುದಾಗಿ ಖರ್ಗೆ ಭರವಸೆಯನ್ನ ನೀಡಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಜೊತೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ Mallikarjun Kharge, ಎಐಸಿಸಿ ಅಧ್ಯಕ್ಷ Mallikarjun Kharge ಭರವಸೆಯನ್ನ ಕೊಟ್ಟಿದ್ದಾರೆ.
ಮತ್ತೊಂದು ಬಣ ದಿಲ್ಲಿಗೆ ಬರೋದಿತ್ತಲ್ಲ, ಈ ಪರೇಡ್ ಬಗ್ಗೆ Mallikarjun Kharge ಅವರು ಬೇಸರವನ್ನ ಹೊರಹಾಕಿದ್ದಾರೆ. ನಾನೇ ನಿಮಗೆ ಬೆಂಗಳೂರಿನಲ್ಲಿ ಸಿಗ್ತಾ ಇದ್ದೆ, ಇದು ಏನ್ ಸಂದೇಶ ರವಾನೆ ಆಗುತ್ತೆ ಯೋಚನೆ ಮಾಡಿ. ಕಾಂಗ್ರೆಸ್ನಲ್ಲಿ ಎರಡೆರಡು ಬಣ ಇದೆ ಅನ್ನುವಂತ ಸಂದೇಶ ರವಾನೆ ಆಗೋದಿಲ್ವಾ? ಯಾಕಿಂಗ್ ಮಾಡಿದ್ರಿ? ನಾನು ಖರ್ಗೆ ನಿಮ್ಗೆ ಸಿಗ್ತಾ ಇರ್ಲಿಲ್ವಾ? ನಿಮ್ಗೆ ಬೆಂಗಳೂರಿನಲ್ಲಿ ಮಾತಾಡ್ಬೋದಾಗಿತ್ತಲ್ಲ ಅಂತೇಳಿ ಹೇಳಿದ್ದಾರೆ. ನೀವೇನೀಗ ನಿಮ್ ವಿಚಾರ ಹೇಳಿದ್ದೀರಿ, ಅದನ್ನ ರಾಹುಲ್ ಗಾಂಧಿ ಅವರಿಗೆ ನಾನು ವಿಚಾರ ಮುಟ್ಟಿಸ್ತೀನಿ ಅಂತ ಹೇಳಿ Mallikarjun Kharge ಅವರು ಹೇಳಿದ್ದಾರೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಏನ್ ಅನ್ಕೊಂಡ್ ಹೋದ್ರು ಶಾಸಕರುಗಳು, ಆದ್ರೆ ಹೈಕಮಾಂಡ್ ನಲ್ಲಿ Mallikarjun Kharge ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂಗ್ ಮಾಡಬಾರ್ದಾಗಿತ್ತು ನೀವು ಅಂತ ಹೇಳಿ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಶಾಸಕರುಗಳು DK Shivakumar ಅವರ ಬೆಂಬಲಿತ ಶಾಸಕರುಗಳು ಏನ್ ಅಂದುಕೊಂಡು ದೆಹಲಿಗೆ ಹೋದ್ರು, ಬಹುಶಃ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದಾಗ ಕಾಣಿಸ್ತಾ ಇಲ್ಲ. Mallikarjun Kharge ಅವರು ಮುಖ ಮುರಿದಂಗೆ ಹೇಳಿದ್ದಾರೆ, ಯಾಕೆ ಬಂದ್ರಿ ನೀವು ಅಂತ ಹೇಳಿ. ಸದ್ಯ ತಮ್ಮ ಹತ್ರ ಏನ್ ವಿವರ ಇದೆ ಸುರೇಶ್?
ರಂಜಿತ್ ಶರೂರ್, republic Kannada ಬೆಳಗಿನಲ್ಲೂ ಕೂಡ ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಆಗ್ತಿರ್ತಕ್ಕಂಥ ಕುರ್ಚಿಗಾಗಿ ಏನು ಕಚ್ಚಾಟ ಇದೆ, ಇದರ ಕುರಿತಂತೆ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ ಪ್ರಸಾರ ಮಾಡ್ತದೆ. ಇದು ಕೂಡ ನಮಗೆ ದೆಹಲಿ ಮೂಲಗಳಿಂದ ಬಂದಿರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ಸದ್ಯ DK Shivakumar ಅವರ ಟೀಮ್ ಏನಿದೆ, ಟೀಮ್ ಈಗ DK Shivakumar ಅವರ ಪರ ಬ್ಯಾಟಿಂಗ್ ಮಾಡಿಕೊಂಡು ದೆಹಲಿಗೆ ಹೋಗಿದ್ರು. ಅಲ್ಲಿ Mallikarjun Kharge ಅವರು ಇದೆಲ್ಲ ಹೈಡ್ರಾಮಾವನ್ನ ನೋಡಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ಸದ್ಯ ನಮಗಿರುವಂತಹ ಮಾಹಿತಿ. ಯಾಕೆ ಇಷ್ಟರ ಮಟ್ಟಿಗೆ ಹೈಡ್ರಾಮಾ ಮಾಡುವಂತಹ ಅವಶ್ಯಕತೆ ಏನಿತ್ತು? ಯಾಕೆ ದೆಹಲಿ ಬರುವಂತಹ ಅಗತ್ಯತೆ ಏನಿತ್ತು? ದೆಹಲಿಗೆ ಬಂದ ತಕ್ಷಣ ಎಲ್ಲವೂ ಬಗೆಹರಿಯುತ್ತಾ? ಯಾಕೆ ಬರುವಂತದ್ದು ಏನು, ಅಂತಹ ಪರಿಸ್ಥಿತಿ ಏನು ಉದ್ಭವ ಆಗಿತ್ತು ಅಂತಕ್ಕಂತಹ ಪ್ರಶ್ನೆಗಳನ್ನ ಮುಂದಿಟ್ಟಿರ್ತಕ್ಕಂಥದ್ದು. ಸದ್ಯ Mallikarjun Kharge ಅವರು ನಿನ್ನೆ DK Shivakumar ಅವರ ಟೀಮ್ ಮಾಡಿರ್ತಕ್ಕಂತಹ ಒಂದು ದೆಹಲಿ ಪ್ರವಾಸ, ದೆಹಲಿ ಪೆರೇಡ್ ಏನಿದೆ, ಇದಕ್ಕೆ ತೀವ್ರವಾದಂತಹ ಬೇಸರವನ್ನು ಹೊರಹಾಕಿದ್ದಾರೆ ಅಂತಕ್ಕಂಥದ್ದು ನಮ್ಗಿರುವಂತಹ ಮಾಹಿತಿ. ನೋಡಿ, ಈ ಮೂಲಕ ನೀವು ಯಾವ ಸಂದೇಶವನ್ನು ಕೊಡೋಕೆ ಹೊರಟಿದ್ದೀರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಸದ್ಯ ಕಾಂಗ್ರೆಸ್ನ ಅಂತಹ ಪರಿಸ್ಥಿತಿ ಉದ್ಭವ ಆಗಿದೆಯಾ? ನೀವಾಗೆ ನೀವೇ ಈ ರೀತಿಯಾಗಿ ಗೊಂದಲ ಸೃಷ್ಟಿಸೋದು, ಈ ರೀತಿಯಾಗಿ ದೆಹಲಿಗೆ ದಿಢೀರ್ ಬರುವಂತದ್ದು ಏನಿದೆ, ಇದೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯವನ್ನು ಎತ್ತಿ ತೋರಿಸುವಂತದ್ದಾಗತ್ತೆ. ಸೊ ಇದಕ್ಕೆ ನೀವಾಗಿ ನೀವೇ ಆಸ್ಪದವನ್ನ ಮಾಡಿಕೊಟ್ಟಿದ್ದೀರಿ. ಸೊ ಇದು ಸರಿಯಲ್ಲ ಅಂತಕ್ಕಂಥ ಸರಿಯಾದ ಕ್ರಮ ಅಲ್ಲ. ಏನೇ ಇದ್ರೂ ಕೂಡ ನಾನೇ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದೀನಿ, ಅದು ತಮಗೂ ಕೂಡ ಮಾಹಿತಿ ಇದೆ, ನಾವು ಬರುವಂತದ್ದು ಇದೆ. ಎಷ್ಟೆಲ್ಲ ಗೊತ್ತಿದ್ರು ಕೂಡ ದೆಹಲಿಗೆ ಬಂದು ಈ ರೀತಿ ಪೆರೇಡ್ ಮಾಡುವಂತದ್ದು ಏನಿತ್ತು, ದೆಹಲಿಗೆ ಬಂದು ಇಷ್ಟೆಲ್ಲ ಹೈಡ್ರಾಮಾ ಮಾಡುವಂತದ್ದು ಏನಿತ್ತು ಅಂತಕ್ಕಂಥ ಒಂದು ಪ್ರಶ್ನೆ. ಜೊತೆಗೆ ದೆಹಲಿಗೆ ಬರುವುದಕ್ಕೂ ಮುನ್ನವೇ ಸಾಕಷ್ಟು ವಿಚಾರಗಳು, ಸಾಕಷ್ಟು ಸುದ್ದಿಗಳು ಈಗಾಗಲೇ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ, ಮಾಧ್ಯಮಗಳಿಗೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದೀರಿ. ಈ ರೀತಿ ಓಪನ್ ಸ್ಟೇಟ್ಮೆಂಟ್ ಮಾಡಿಬಿಟ್ಟು ಈ ರೀತಿ ದೆಹಲಿ ಬರುವಂತದ್ದು ಅವಶ್ಯಕತೆ ಏನಿತ್ತು? ಇಲ್ಲೊಬ್ರು ಮಾತಾಡ್ತಾರೆ, ಬೆಂಗಳೂರಲ್ಲಿ ಒಬ್ರು ರಿಯಾಕ್ಟ್ ಮಾಡ್ತಾರೆ, ಡಿಕೆ ಪರ ಬ್ಯಾಟಿಂಗ್ ಮಾಡ್ತಾರೆ, ಮತ್ತೊಬ್ರು ದೆಹಲಿಗೆ ಬರ್ತೀರಿ. ಈ ರೀತಿಯಾಗಿ ಆಗ್ತಾ ಹೋದ್ರೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂತಹ ಗುಂಪುಗಾರಿಕೆಯನ್ನ ಎತ್ತಿ ತೋರಿಸ್ದಂಗಾಗುತ್ತೆ. ಈ ಮೂಲಕ ಕಾರ್ಯಕರ್ತರಲ್ಲಿ ಯಾವ ಒಂದು ಸಂದೇಶವನ್ನ ನೀವು ರವಾನೆ ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಹೇಳಿ ತೀವ್ರವಾದಂತಹ ಬೇಸರವನ್ನು ಹೊರಹಾಕಿರ್ತಕ್ಕಂಥದ್ದು. ಸದ್ಯ Mallikarjun Kharge ಅವರು ಕೂಡ ಏನು ಮಧ್ಯಾಹ್ನ 3:30ಕ್ಕೆ ದೆಹಲಿಯಿಂದ ಹೊರಟು ಇಲ್ಲಿ ಸುಮಾರು ಒಂದು 7 ಗಂಟೆಗೆ ಸುಮಾರಿಗೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬಂದ ನಂತರ ಮತ್ತೆ dcm dk Shivakumar ಹಾಗೆ ನಿನ್ನೆ ಡಿಕೆ ಸುರೇಶ್ ಅವರನ್ನು ಕೂಡ ಕರೆಸಿ ಮಾತಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ನೋಡಿ, ಇಷ್ಟು ಇವತ್ತಿನ ನಿನ್ನೆ ಆದಂತಹ ದಿಢೀರ್ ಬೆಳವಣಿಗೆ ಏನಿದೆ, ಆ ದಿಢೀರ್ ಬೆಳವಣಿಗೆ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಕಂಪನವನ್ನು ಶುರು ಮಾಡಿರ್ತಕ್ಕಂಥದ್ದು. ನೋಡಿ, ಆ ಕಡೆ DK Shivakumar ಅವರ ಟೀಮ್ ದೆಹಲಿಗೆ ಪ್ರಯಾಣ ಬೆಳೆಸ್ತಿದ್ದಂಗೆ ಈ ಕಡೆ ಮತ್ತೊಂದು team Satish Jarkiholi and team ಏನಿದೆ ಅವರೆಲ್ಲರೂ ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಸೇರಿದ್ರು. ಒಟ್ಟಾರೆಯಾಗಿ ಈ ಒಂದು ತಂತ್ರಗಾರಿಕೆ ಮತ್ತೆ ಪ್ರತಿತಂತ್ರಗಾರಿಕೆ ಏನಿದೆ ಇವೆರಡೂ ಕೂಡ ಸದ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಒಡಕನ್ನ, ದೊಡ್ಡ ಮಟ್ಟದ ಕಂದಕ ಇರೋದನ್ನ ಸಾಬೀತು ಮಾಡ್ತಾ ಇದೆ. ಅದು ಬಹಳ ಸ್ಪಷ್ಟವಾಗಿ ಹೋಗ್ತಾ ಇದೆ. ಸದ್ಯ ಇರತಕ್ಕಂಥದ್ದು ಈಗ ಕುರ್ಚಿಗಾಗಿ, ಈ ಕುರ್ಚಿ ಯಾವಾಗ ನಮಗೆ ಬಿಟ್ಕೊಡ್ತಾರೆ ಅಂತಕ್ಕಂತಹ DCM DK Shivakumar ಅವರ ಒಂದು ಪಟ್ಟು ಏನಿದೆ ಆ ಪಟ್ಟನ್ನು ಮತ್ತಷ್ಟು ಬಿಗಿಯಾಗಿ ಗೊಳಿಸ್ತಾರೆ ಅಂತಕ್ಕಂಥದ್ದು ಈಗಿರ್ತಕ್ಕಂತಹ ಕುತೂಹಲ. ಸದ್ಯ Mallikarjun Kharge ಅವರ ಅಖಾಡಕ್ಕೂ ಕೂಡ ಈ ಒಂದೆಲ್ಲ ಹೈಡ್ರಾಮಾಗಳಿಗೆ ಬ್ರೇಕ್ ಹಾಕೋದಕ್ಕೆ Mallikarjun Kharge ಅವರೇ ಖುದ್ದು ಇವತ್ತು ಅಖಾಡಕ್ಕೆ ಇಳಿದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕೆಂತಂದ್ರೆ ಈಗಾಗಲೇ ಒಂದು ಸುತ್ತಿನ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಸೊ ಈ ಮೂಲಕ ದೆಹಲಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳಿಗೂ ಕೂಡ ಬ್ರೇಕ್ ಹಾಕಿರ್ತಕ್ಕಂಥದ್ದು. ಜೊತೆ.
ಸುರೇಶ್, ನಿಮ್ಮನ್ನ ಮತ್ತೆ ಮಾತಾಡಿಸ್ತೀನಿ. ಸುರೇಶ್, ಜಸ್ಟ್ ಹೋಲ್ಡ್ ಸುರೇಶ್, ಹಾಗೆ ಸಂಪರ್ಕದಲ್ಲಿರಿ, ನಿಮ್ಮನ್ನ ಮತ್ತೆ ಮಾತಾಡ.